Hi, good morning, welcome back to my channel Shruthi Vlogs Kannada. ಇವತ್ತು ಬೆಳಗ್ಗೆ ತ್ರೀ ಓ ಕ್ಲಾಕಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಕ್ಕಪ್ಪ ಇವತ್ತು ಇಷ್ಟು ಬೆಳೆ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀರಾ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಇವತ್ತು ನನಗೊಂದು ಮೇಕಪ್ ಇದೆ, ಸೊ ಅದಕ್ಕೆ ಇಷ್ಟು ಸೈಲೆಂಟಾಗಿ ಮಾತಾಡ್ತಾಯಿದ್ದೀನಿ. ಸೊ ಇವಾಗ ನಾವು ಮೈಸೂರಿಂದ ನಂಜನಗೂಡಿಗೆ ಹೊರಡ್ತಾ ಇದ್ದೀವಿ. ಮೇಕಪ್ ಇದೆ ನನಗೆ ನಂಜನಗೂಡಲ್ಲಿ. ಸೊ ಅದರಿಂದ ಬೆಳಗ್ಗೆನೇ ಎದ್ದು ರೆಡಿಯಾಗಿ ಇವಾಗ ಮೇಕಪ್ಗೆ ಅಂತ ಹೇಳಿ ನಂಜನಗೂಡಿಗೆ ಹೊರಡ್ತಾ ಇದ್ದೀವಿ. ಇನ್ನು ನೆಕ್ಸ್ಟ್ ಅಪ್ಡೇಟ್ಸ್ನ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಸೊ ಫುಲ್ ಕತ್ಲೆ ಇದೆ. ಸೊ ಬನ್ನಿ ಇವಾಗ ನಂಜನಗೂಡಿಗೆ ಹೊರಡೋಣ.
ನಾನಿವಾಗ ಹೊರಡ್ತಾ ಇದ್ದೀನಿ. ಫುಲ್ಲು ಹೊರಗಡೆ ಬಂದ್ರಂತೂ ಫುಲ್ ಚಳಿ ಚಳಿ, ಯಾಕಂದರೆ ನವೆಂಬರ್ ಡಿಸೆಂಬರಲ್ಲಂತೂ ಹೆವಿ ಚಳಿ ಇರುತ್ತಲ್ಲ, ಆಲ್ರೆಡಿ ಆ ಥರ ಫುಲ್ ಚಳಿ ಸ್ಟಾರ್ಟ್ ಆಗೋಗಿದೆ ಬೇರೆ. ಇವಾಗ ಹೊರಡ್ತಾ ಇದ್ದೀನಿ ಫುಲ್ಲು. ಇದು ನಂದು ನಂಜನಗೂಡಿಗೆ ಫಸ್ಟ್ ಹೋಗ್ತಾ ಇರೋದು ಮೇಕಪ್ಪಿಗೆ ಅಂತ ಹೇಳಿ. ನಾನು ಮೈಸೂರಲ್ಲಿ ಆಲ್ಮೋಸ್ಟ್ ಮೈಸೂರು, ಮಂಡ್ಯ, ಚಾಮರಾಜನಗರ, ಈ ಕೊಳ್ಳೇಗಾಲ ಈ ಕಡೆ ಎಲ್ಲ ಫುಲ್ ಕವರ್ ಮಾಡಿದ್ದೀನಿ. ಬ್ಯಾಂಗ್ಳೂರ್ ಈ ಥರ ಎಲ್ಲ ಮೇಕಪ್ಪಿಗೆ ಅಂತ ಹೇ ಹೋಗಿದ್ದೀನಿ. ಬಟ್ ನಂಜನಗೂಡಿಗೆ ಹೋಗಿರಲಿಲ್ಲ. ಇದು ಫಸ್ಟು ಹೋಗ್ತಾ ಇರೋದು ನಾನು ನಂಜನಗೂಡಿಗೆ ಮೇಕಪ್ಪಿಗೆ. ಹಾಗೆ ಕಾರಲ್ಲಿ ಕನ್ನಡ ಸಾಂಗ್ಸ್ ಕೇಳಿಕೊಂಡು, ಒಳ್ಳೆ ಮೆ ಮೆಲೋಡಿ ಸಾಂಗ್ಸ್ ಹಾಕ್ಕೊಂಡು ಬೆಳಗ್ಗೆನೆ ಮ್ಯೂಸಿಕ್ ಕೇಳ್ಕೊಂಡು ಎಂಜಾಯ್ ಮಾಡಿಕೊಂಡು ಹೋಗ್ತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಹೇರ್ ಸ್ಟೈಲಿಸ್ಟ್ ಬೇರೆ ಕಾಲ್ ಮಾಡ್ತಾಯಿದ್ರು, ಮ್ಯಾಮ್ ನನಗೆ ಟೈಮ್ ಆಗುತ್ತೆ, ಪಾಪ ಅವ್ರಿಗೆ ಬೇರೆ ಕಡೆ ಆರ್ಡ್ರ್ ಒಪ್ಕೊಬಿಟ್ಟಿರ್ತಾರೆ, ಏನು ಮಾಡೋದು, ಒಪ್ಕೊಂಡಿದ್ರು ಅವರು. ಸೊ ನನ್ನ ಕೇಳಿನೇ ಒಪ್ಕೊಂಡ್ರು ಅವರು. ಸೊ ಹಾಗಾಗಿ ಆಯ್ತಮ್ಮ ನೀನು ಮುಗಿಸ್ಬಿಟ್ಟು ಹೋಗು ಅಂತ ಹೇಳಿದೆ. ನಾನು ಆಲ್ರೆಡಿ ಅಲ್ಲಿಗೆ ರೀಚ್ ಆಗೋಷ್ಟರಲ್ಲಿ ತ್ರೀ ಫಾರ್ಟಿ ಫೈವ್ ಆಗೋಗಿತ್ತು.
ಮಲ್ಕೊಂಡಿರಿ.
ಬಂದೆ ಅವ್ರ ಮನೆ ಹತ್ರನೇ. ಈ ಮದುವೆ ಇರೋದು ಮೈಸೂರಲ್ಲೇ. ಸೊ ಇವಾಗ ಮದುವೆ ಹುಡುಗಿ ಮನೆ ಹುಡುಗಿ ಮನೆ ಬಂದು ನಂಜನಗೂಡಲ್ಲಿರೋದು. ಸೊ ಅವ್ರನ್ನ ನನಗೆ ಅಲ್ಲೇ ರೆಡಿ ಮಾಡಿಕೊಡಿ ಅಂತ ಹೇಳಿದ್ರು. ಸೊ ಹಾಗಾಗಿ ಅವ್ರ ಮನೆ ಹತ್ರ ನಾನು ಇವಾಗ ರೀಚ್ ಆಗಿದ್ದೀನಿ. ಸೊ ಬನ್ನಿ ಹೋಗೋಣ ಅವ್ರ ಮನೆಗೆ. ಇವತ್ತಿನ ಲುಕ್ ಹೇಗೆ ಬರುತ್ತೆ ಅಂತ ನನಗಂತೂ ಫುಲ್ ಎಕ್ಸೈಟ್ಮೆಂಟ್ ಇರುತ್ತೆ. ನಾವೆಷ್ಟೇ ಚೆನ್ನಾಗಿ ಮೇಕಪ್ ಮಾಡಿದ್ರೂ ಅವರಲ್ಲಿ ಒಂದು ರಿಯಾಕ್ಷನ್ ಇರುತ್ತಲ್ಲ, ಅದನ್ನ ನೋಡೋದಕ್ಕೆ ನಾವು ವೆಯ್ಟ್ ಮಾಡ್ತಾ ಇರ್ತೀವಿ ಆ್ಯಕ್ಚುಲಿ.
ಮಲ್ಕೊಂಡಿರಿ.
ಅದೇ ಅಲ್ಲ ನಮಗೆ ಎಲ್ಲ ಮೇಕಪ್ ಆರ್ಟಿಸ್ಟ್ಗೂ ಬೇಕಾಗಿರೋದೇನು ಅಂತಂದರೆ, ಹೇಗೆ ಕಾಣಿಸ್ತಾರೆ, ಹೇಗೆ ಬರುತ್ತೆ ಈ ಲುಕ್ಕು, ಅವ್ರಿಗೆ ಹೇಗೆ ಸೂಟಬಲ್ ಆಗುತ್ತೆ, ಅವ್ರ ಫ್ಯಾಮಿಲಿ ರಿಯಾಕ್ಷನ್ಸ್ ಇರುತ್ತಲ್ಲ, ಅದು ಮೇಯ್ನ್ ಇಂಪಾರ್ಟೆಂಟು. ಸೊ ಬನ್ನಿ ಇವಾಗ ಹೋಗೋಣ. ಪಾಪ ನನ್ನ ಹೇರ್ ಸ್ಟೈಲಿಸ್ಟ್ ಆಲ್ರೆಡಿ ಹೇರ್ ಪ್ರೆಪ್ನ ಮಾಡ್ತಾ ಇದ್ದಾರೆ. ಬನ್ನಿ ಇವಾಗ ನೋಡೋಣ ನೆಕ್ಸ್ಟ್ ಅವ್ರನ್ನ ನಾನು ಯಾವ ಥರ ರೆಡಿ ಮಾಡ್ತೀನಿ, ನೀವೂ ನೋಡಿ. ಬನ್ನಿ.
ಹೌದೇ
ನಿಧಿ ತಿರುಗಿ ತೋರಿಸ್ಬಿಡು, ಬಗ್ ಬಗ್ ನೋಡ್ತಾರೆ.
ಚೆನ್ನಾಗಿದ್ಯಾ?
ಶ್ರೇಯಾ, ಜಲೇಬಿಲಿ ಒಂದು ಸ್ಮೈಲ್ ಹಾಕಕ್ ಕೇಳು ಇಲ್ಲಿಂದ ಕನೆಕ್ಷನ್.
ನಿಧಿ, ಹೇಗನ್ನಿಸ್ತು ದಾರ ಲುಕ್ಕು?
ಹಾಯ್. ತುಂಬ ಚೆನ್ನಾಗಿದೆ. ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ತುಂಬ ಚೆನ್ನಾಗಿ ಬಂದಿದೆ.
ಆ್ಯಕ್ಚುಲಿ ಬಂದು ನಿಮಗೆ ಇದರಲ್ಲಿ ಜಾಸ್ತಿ ಅಂತ ಅನಿಸ್ತಿತ್ತು ಟ್ರಯಲ್ ಮೇಕಪ್ಪಲ್ಲಿ ಎಲ್ಲ.
ಹೌದು,
ಸೊ ಇವಾಗ ಸೆಟಲ್ಡ್ ಆಗಿದೆ ಅಲ್ಲ?
ನಾನು ಮೇಕಪ್ಪೇ ಮಾಡಿಸಿರ್ಲಿಲ್ಲ ಫಸ್ಟ್ ಟೈಮು.
ಓಕೆ
ಸೊ ಇದು ತುಂಬ ಚೆನ್ನಾಗಿ ಬಂದಿದೆ.
ಓಕೆ ಆಂಟಿ, ನಿಮ್ಗೆ ಹೇಗೆ ಅನ್ನಿಸ್ತು?
ನನಗೂ ಚೆನ್ನಾಗಿದೆ ಅಂತ ಅನಿಸ್ತಿದೆ. ನಿಧಿ ಅಂತಾನೆ ಅನಿಸ್ತಾ ಇಲ್ಲ, Aishwarya Rai ತರ ಕಾಣ್ತಾ ಇದೆ.
Okay, thank you
ಆ, ಎಂತ ಅಪ್ಸರೆ ಅಪ್ಸರೆ ತರ ಕಾಣ್ತಿದೆ. ಖುಷಿ ಆಗ್ತಾ ಇದೆ ನೋಡಿ.
thank you thank you aunty, thank you. Six o'clock ಆಗಿ ನನ್ನ ಮೇಕಪ್ ಮುಗ್ದಿದೆ. So three forty five three fifty ಆಗಿತ್ತು. But hair stylist hair prep ಮಾಡ್ಕೋತಾ ಇದ್ರು. ಸೊ ನಾನು ಮೇಕಪ್ ಸ್ಟಾರ್ಟ್ ಮಾಡಿದಾಗ ಫೋರ್ ತರ್ಟಿ ಆಗಿತ್ತು. ಸೊ ಸಿಕ್ಸ್ ಓ ಕ್ಲಾಕಿಗೆ ಮೇಕಪ್ ಕಂಪ್ಲೀಟ್ ಆಗಿದೆ. ಸೊ ಇವಾಗ ನೆಕ್ಸ್ಟು ಮೈಸೂರಿಗೆ ಹೊರಡ್ತಾ ಇದ್ದೀನಿ.
ನನಗಂತೂ ಫುಲ್ ಖುಷಿ ಆಗೋಯ್ತು ಅವ್ರು ಹೇಳಿದ ಕೇಳಿ. ಎಲ್ರಿಗೂ ಹಾಗೇನೆ, ನಮ್ಮ ವರ್ಕ್ನ ನಾವು ಶ್ರದ್ಧೆಯಿಂದ ಮಾಡಿದ್ರೆ ಇದೇ ಥರ ರಿಸಲ್ಟ್ ಸಿಗತ್ತೆ ಅಂತ ಹೇಳ್ತಾ ಇದ್ದೀನಿ. ನೀವು ಅಷ್ಟೇ, ನಿಮ್ಮ ಕೆಲಸಗಳು ಏನೇ ಇದ್ರೂ ಅದನ್ನ ಸ್ವಲ್ಪ ಶ್ರದ್ಧೆಯಿಂದ ಮಾಡಿದ್ರೆ ಅದಕ್ಕೆ ಪ್ರತಿಫಲ ನಿಮಗೆ ಸಿಕ್ಕೇ ಸಿಗುತ್ತೆ. ಸೊ ನಾನು ನೆಕ್ಸ್ಟ್ ರೀಚ್ ಆಗೋಷ್ಟರಲ್ಲಿ ಮೈಸೂರಿಗೆ ಸೆವೆನ್ ಓ ಕ್ಲಾಕ್.
ನನ್ನ ಮಾರ್ನಿಂಗ್ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ಮೇಕಪ್ ಮುಗಿಸಿ ಬಂದು ನಾನು ರೆಡಿಯಾಗಿ ಸೊ ಇವಾಗ ಮದುವೆಗೆ ಹೊರಡ್ತಾ ಇದ್ದೀನಿ. ನಿಮಗೆ ಯಾವ ಮದುವೆ ಏನು ಅಂತ ಹೇಳಿದ್ರೆ, ನಾನು ಮೊನ್ನೆ ಹಳದಿ ಶಾಸ್ತ್ರದ್ದು ವಿಡಿಯೋ ಹಾಕಿದ್ನಲ್ಲ, ಸೊ ಅವ್ರದ್ದೇ ಮದುವೆ. ಅಂದರೆ ಬೆಳಿಗ್ಗೆ ಮೇಕಪ್ ಹೋಗಿದ್ದು ಅದೇ ಹುಡುಗಿದ್ದು. ಸೊ ಇವಾಗ ಆ ಮದುವೆಗೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ ಇವಾಗ ಮದುವೆಗೆ.
ಇದು ಇವಾಗ ನಾವು ರೀಚ್ ಆದೋ ಎಲ್ಲಿ ಮದುವೆಯಪ್ಪ ಅಂತ ಅಂದರೆ, ಇದು ಯಾವ ದೇವಸ್ಥಾನ ಇಲ್ಲಿ ಮೈಸೂರಲ್ಲಿ ನಿಮ್ಗೆಲ್ರಿಗೂ ಗೊತ್ತೇ ಗೊತ್ತಿರುತ್ತೆ. ಇದು ವೆಂಕಟರಮಣ ಸ್ವಾಮಿ ಟೆಂಪಲ್. ಇದು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಬಂದು ಒಂಟಿಕೊಪ್ಪಲಲ್ಲಿರೋದು. ಸೊ ಹಾಗಾಗಿ ಅವ್ರದ್ದು ಮದುವೆ ಇದ್ದಿದ್ದು ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ. ಸೊ ನಾವು ಬರೋಷ್ಟರಲ್ಲಿ ಇನ್ನೂ ಹುಡುಗಿ ಮನೆಯವ್ರು ರೀಚ್ ಆಗಿರಲಿಲ್ಲ. ಸೊ ಅವರಿಗಾಗಿ ನಾವು ಹಾಗೇನೆ ಹೊರಗಡೆನೇ ವೆಯ್ಟ್ ಮಾಡ್ತಾ ಇದ್ದೋ ಮಾತಾಡಿಕೊಂಡು. ಇವಾಗ ಹುಡುಗಿ ಮನೆಯವ್ರು ಕೂಡ ಬಂದರು.
ಮದ್ವೆ ಹುಡುಗಿನೇ ಲೇಟಾ?
ಸೊ ನನಗೇನು ಇದು ಅಂತ ಅಂದರೆ, ಲೈಕ್ ಹುಡುಗಿ ಹೇಗೆ ಹೇಗೆ ಕಾಣಿಸ್ತಾ ಇದ್ದಾರೆ ಇನ್ನೂ ಅವ್ರ ಎಕ್ಸ್ಪ್ರೆಷನ್ಸ್ ಎಲ್ಲ ನೋಡ್ಬೋದು. ನನ್ನ ನೋಡ್ತಾರೆ, ಹೇಳ್ತಾ ಇದ್ರು ತುಂಬ ಚೆನ್ನಾಗಿದೆ ಅಂತ ಹೇಳಿ. ಸೊ ಹಾಗಾಗಿ ನಾನು ವೆಯ್ಟಿಂಗು, ಹೇಗೆ ಮೇಕಪ್ ಹಾಗೆ ಕೂತಿದ್ಯಾ ಇಲ್ಲ ಕುಂಕುಮ ಎಲ್ಲ ಹಚ್ಬಿಟ್ಟಿದಾರಾ, ನನಗೆ ಅದೇ ಕ್ಯೂ ಕ್ಯೂರಿಯಾಸಿಟಿ. ಆಮೇಲೆಲ್ಲ ಶಾಸ್ತ್ರಗಳೆಲ್ಲ ಸ್ಟಾರ್ಟ್. ಹಾಗೆ ಸ್ವಲ್ಪ ಟಚಪ್ ಕೂಡ ಮಾಡ್ತಾ ಇದೆ. ಅದು ಸ್ವಲ್ಪ ಕುಂಕುಮ ಎಲ್ಲ ಶಾಸ್ತ್ರದಲ್ಲಿ ಗೊತ್ತಿರುತ್ತಲ್ಲ, ಸೊ ಸ್ವಲ್ಪ ಕುಂಕುಮ ಎಲ್ಲ ಜಾಸ್ತಿ ಇಟ್ಬಿಟ್ಟಿದ್ರು. ಹಾಗೆ ನನ್ನ ಫೋಟೋಸ್ಗೆಲ್ಲ ಚೆನ್ನಾಗಿ ಬರಲಿ ಅಂತ ಹೇಳಿ ಸ್ವಲ್ಪ ಹಾಗೇನೆ ಟಚಪ್ ಮಾಡ್ತಾ ಇದ್ದೀನಿ. ಸೊ ಮೇಕಪ್ ಆರ್ಟಿಸ್ಟ್ಗಳಂದ್ರೆ ಹಾಗೇನೆ ಸ್ವಲ್ಪ. ನೆಕ್ಸ್ಟ್ ಇವಾಗ ಹುಡುಗನ್ನ ಮತ್ತೆ ಮಂಟಪದ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಅಕ್ಕ, ನೀವು ಮುಂದೆ ಬನ್ನಿ.
ಸೊ ಫೈನಲಿ ಅಭಿ ಮದುವೆ ಆಯಿತು. ಸೊ ನೆಕ್ಸ್ಟ್ ಅರುಂಧತಿ ನಕ್ಷತ್ರ ತೋರ್ಸೋ ಶಾಸ್ತ್ರ ನಡೀತಾ ಇದೆ. ಎಲ್ಲರೂ ಹಾಗೆ ಹುಡುಗ ಹುಡುಗಿನ ರೇಗಿಸ್ತಾ ಇದ್ರು, ಚೆನ್ನಾಗಿತ್ತು ಒಂಥರ. ನೆಕ್ಸ್ಟ್ ನೋಡಿ ಹೇಗೆ ರೇಗಿಸ್ತಾ ಇದ್ದಾರೆ ಅಂತ. ಮದುವೆ ಅಂತೂ ತುಂಬಾ ಚೆನ್ನಾಗಾಯಿತು. ಸೊ ಮದುವೆ ಎಲ್ಲ ಆದಮೇಲೆ ನೆಕ್ಸ್ಟ್ ಶ್ರೀನಿವಾಸ ಕಲ್ಯಾಣ ಇಟ್ಕೊಂಡಿದ್ರು. ಶ್ರೀನಿವಾಸ ಕಲ್ಯಾಣಕ್ಕೆ ಇವರು ನೇಮ್ ಬರ್ಸಿರೋದ್ರಿಂದ ಕೂತ್ಕೊಂಡಿದ್ರು. ಮದುವೆ ಮುಗಿಯೋಷ್ಟರಲ್ಲಿ, ಪೂಜೆ ಮುಗಿಯೋಷ್ಟರಲ್ಲಿ ಆಲ್ಮೋಸ್ಟ್ ಎರಡು ಗಂಟೆ ಟೈಮ್ ಆಯಿತು. ಸೊ ಪೂಜೆ ಮದುವೆ ಎಲ್ಲ ಮುಗಿಸಿ ನೆಕ್ಸ್ಟು ಇಲ್ಲಿಗೆ ಶ್ರೀನಿವಾಸ ಕಲ್ಯಾಣಕ್ಕೆ ಬಂದಾದಮೇಲೆ one and half hour two hours ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ರು ಕೂತ್ಕೊಂಡು. ಸೊ ನಮಗೂ ಆ ಪೂಜೆ ನೋಡೋ ಭಾಗ್ಯ ಅಂತೂ ಸಿಕ್ತು ನಮಗೂ. ಶ್ರೀನಿವಾಸನ ಕಲ್ಯಾಣ ಅಂತೂ ನಾನು ತಿರುಪತಿಗೆ ಹೋಗಂತೂ ನೋಡಿಲ್ಲ. ಸೊ ಹಾಗಾಗಿ ಇಲ್ಲೇ ಶ್ರೀನಿವಾಸನ ಕಲ್ಯಾಣ ನೋಡ್ಕೊಳ್ಳೋಣ ಅಂತ ಹೇಳಿ ಶ್ರೀನಿವಾಸನ ಕಲ್ಯಾಣ ಮಾಡಿಸಿ ಅಭಿನ ಅಭಿ ಕಲ್ಯಾಣನೂ ಮಾಡಿಸಿದ್ದಾಯಿತು, ಮತ್ತು ಶ್ರೀನಿವಾಸನ ಕಲ್ಯಾಣನೂ ಆಯಿತು. ಸೊ ಹಾಗೆ ಆ ಶ್ರೀನಿವಾಸ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳಿಕೊಂಡು ನಾನು ಈ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ನನ್ನ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನಂದು ಮೇಕಪ್ ನಿಮಗೆ ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಿತ್ತು ಮೇಕಪ್ ಅಂತ ಹೇಳಿ. ನಿಮಗೂ ಯಾವುದಾದ್ರೂ ಮೇಕಪ್ ಬೇಕು ಅಂತ ಅಂದರೆ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ಡಿಸ್ಕ್ರಿಪ್ಷನ್ಸಲ್ಲಿ ನಾನು ಲಿಂಕ್ ಹಾಕಿರ್ತೀನಿ ಇನ್ಸ್ಟಾ ಇನ್ಸ್ಟಾದು. ಸೊ ಕಾಂಟ್ಯಾಕ್ಟ್ ಮಾಡಿ, ನಿಮಗೂ ಒಳ್ಳೆ ಲುಕ್ ಕ್ರಿಯೇಟ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಈ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ.